ಆ ಅವಿ ಬಾ.
ವಾಷಿಂಗ್ ಪೌಡರ್ ನಿರ್ಮ ನಿಮ್ಮಪ್ಪ ಮಾಡಿದ ಕರ್ಮ.
ಹಂಗ ನೋಡ್ಕೊಳತ್ತ.
ಅದಕ್ಕ ಒಂದ್ ಒತ್ತಟಕರ್ ಚಂದ್ರ. ಅದನ್ನ ನಾ ಹೇಳುದು. ನಾನು ಬಿಟ್ಟೆ, ಇವನು ಕೂಡ ಚಂದ್ರ. ಏಯ್, ಆ ಹಳೆ ಬಡತನ ಇದ್ದ ಬಿಟ್ಟು ಹೋಗಿ ಶ್ರೀಮಂತಿಕೆ ಐತಿ ಅಂದ್ರೆ ಹಾಳಿ ಬಂದ್ರೆ ಬ್ಯಾರೆ ಏನಾಕೈತಿ ನಮ್ಮ ಯಾವಾರ.
ಮಾಮ ಹಳೆ ಲವ್.
ಗೆಳೆಯ, ನೀ ಏನ ಮಾಡು, ಆದ್ರೂ ನಾನು ಈಕಿನ ಬಿಟ್ಟು ಕೊಟ್ಟಿಲ್ಲ. ಬೆಂಕಿ ನೀ. ಬರ್ಲಿ ಜೋರ ಚಪ್ಪಾಳೆ.
ಅಣ್ಣ, ದೋಸ್ತಿ ದೋಸ್ತಿಕಿನ ದೊಡ್ಡ ಆಸ್ತಿ ಯಾವ್ದೂ ಇಲ್ಲ ಅಣ್ಣ.
ಹಾ, ಬೆಂಕಿ ಅಣ್ಣ.
ಇವನು ಕೂಡ ಚಂದ್ರ ಮಾ ಶ್ರೀಶೈಲಕ್ಕೆ ಬೆನ್ನ ಹತ್ತಿ. ಆ, ಇಲ್ಲ, ಸಾರಿ, ಮಗಳ ಲೈಕ್ ನಿನಗ.
ಪಪ್ಪ.
ಆ.
ಪಾಪ ಅಪ್ಪ.
ಅಪ್ಪಗ ಮಗಳಿಗೆ ಬಹಳ ವ್ಯತ್ಯಾಸ ಐತಿ.
ಅಪ್ಪಾಜಿ.
ಕಡಿಬೇಕಾದ್ರೆ ಬಾಳ ಕಷ್ಟಪಟ್ಟಿನ್ರಿ ಈಕಿನ.
ನೋಡಿದ್ರ ಗೊತ್ತಾಗತ್ತೆಪ್ಪ ನಿನ್ನ.
ನಮ್ಮ ಅಪ್ಪನ ಹೈಟ್ ವೇಟ್ ನೋಡಿ ಮಾತಾಡ್ಬೇಡ. ನಮ್ಮ ಅಪ್ಪನ ಅದು ನೋಡಿ ಮಾತಾಡ.
ಆ,
ಮನಸ್ಸು ಮನಸ್ಸು ಮನಸ್ಸು.
ನೀ ಯಾರ ಕೈಗಾರ ಸಿಗ, ನಮ್ಮ ಕೊರವಾರ ಹುಡುಗರ ಕೈಯ ಸಿಕ್ಕಿ.
ಎದಿ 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 ಬಡ್ಕೋಬೇಡ ನೀವು. ಹಾ.
ಓಯ್, ಯಾಕ?
ನಮ್ಮ ಕಡೆ ಪ್ರೀತಿ ಪ್ರೇಮ ಪ್ರಣಯ ಮೀಟಿಂಗ್ ಡೇಟಿಂಗ್ ಯಾವ್ದೂ ಇಲ್ಲ.
ಹಾ, ಮತ್ತೆ
ಡೈರೆಕ್ಟ್. ಏಯ್! ಹಾ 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 ಹಾ.
ಮಕ ನೋಡಿ ಇವ್ರದ್ದು, ಮಕ ನೋಡಿ ಇವ್ರದ್ದು.
ಯಾಕ, ಏನಾಗ್ಯಾವ?
ಹಾ, ತೂತು ಡಬರಿ ಇದ್ದಂಗ ಅದಾವ.
ನಿಂದಿನ ಕಾಮಗೈತಿ ಅವ ಹಳಸಿದ ಉಪ್ಪಿಟ್ಟಾಗೈತಿ.
ನೋಡಲ್ಲಿ ನಮ್ಮವ್ವ ಕುಂತಾಳಲ್ಲಿ ಅಮ್ಮ. ಮತ್ ನಾ ಈಗ ಹೇಳ್ತೀನಿ ನೋಡ್.
ನಾವು 10 ರೂಪಾಯಿ ಲಿಫ್ಟ್ ಖರ್ಚು ನಿನಗ ಇಟ್ಟಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು ನಮಗೆ ಇಟ್ಟಿರ್ಬಾರ್ದು.
ಏ, ಮೂಡ್ ಹಾಪ್ ಮಾಡ್ತಾನ ನೋಡಿ ನಿಮ್ ಹುಡುಗ. ನಿಮ್ ಹುಡುಗ ಮೂಡ್ ಹಾಪ್ ಮಾಡ್ತಾನ.
ಏ ಅಣ್ಣ, ನೀ ಯಾಕೆ ಹಾಪ್ ಮಾಡ್ತಿ?
ಹಾ.
ನೀ ಅವ ಅಣ್ಣ ಬಟಾಣಿ ಹಂಗ ಹಾಕ್ಯಾನ, ಹಂಗ ಹಾಕ. ಆ ನಮ್ಮ ಕೊರವಾರ ಗಡೇದ ಹುಡುಗರತ್ನ ಗೌಡ್ರ ಗಲ್ಲಿ ಗೊತ್ತೈತಿಲ್ಲ.
ಏನು ನಾವೇನು ಗಡಗಡ ನಡ್ಗೋರ ನಡಗಸ್ವಾರ?
ಅಯ್ಯ,
ತಡಿ, ನಮ್ ತಂಗಿ ಬರ್ಲಿ.
ಹಾಲಿನಂತ ಬಿರುಪು ಕೆರಿ ಬಂಡ್ಯಾಗ ಹೊಳಪು.
ಅವಿ. ಅವಿ, ಮಾಮ ಏನ್ ಬೇಕಾದಂದ ನಾನು.
ಮಾಮ ಅನಬಾಡ ಯವ್ವ.
ಯಾಕ?
ಮಾಮ ಅಂದಂದ್ 2 ಎಕರೆ ಹೊಲ ಡಮ್ ಮನ್ಸಿರೀಗ. ಏನ ವರ್ಷ ನನ್ನ ಮ್ಯಾ ಪ್ರೀತಿ ಇಟ್ಟು ಗೌಡ್ರ ಗಲ್ಲಿ ಹುಡುಗರು ಕರ್ಸಕತ್ತಾರ. ಮತ್ತ ಅವ್ರನ್ನು ಪುಟ್ಟಿಗೆ ಹಾಕೊಂಡ್ ಮುಂದ್ ವರ್ಷ ಬರ್ಲಾರಂಗ ಮಾಡ್ರಿ.
ನೀ ಕೊಟ್ಟಿದ್ದ ಅದ ಒಂದು ಫೋನು.
ಯಾವ್ದ?
Second hand.
ಅದ್ರಾಗ ಎಷ್ಟ್ ಜೀವನ ನಡೆದೈತೆ, ಹೌದಿಲ್ಲ ಅಪ್ಪಿ? ಹೊಸ ನೀರು ಬಂದೈತೆ ಅಂತ ಹಳೆ ನೀರು ಯಾವತ್ತೂ ಮರಿಬೇಡ ಜೀವನದಾಗ. ಹೊಸ ನೀರು ಬರೋಕಿನ ಮೊದಲ ಹಳೆ ನೀರಿನ್ಯಾಗ ನಿನ್ನ ಜೀವನ ಕಟ್ಕೊಂಡಿ ನೆನಪಿರ್ಲಿ ನಿನಗೆ.
ಅವಿ, ಮಾಮ ಹಳೇದೆಲ್ಲ ನೆನಪು ಮಾಡತ್ತ.
ಬೇಕಾದಾಗ ಮಾವ.
ನೋಡು, ನಮ್ಮ ಅಕ್ಕಗೆ ಏನನ್ನ ಮಾತಾಡಬೇಡ. ಇಟ್ಟತನ ಬಾ ಮಾತಾಡನಲ್ಲ ಅಕ್ಕ.
ಹಾ, ಬಾ ಬಾ, ಆಕಿಗೆ ನೀಗಿಲ್ಲ, ನೀ ಬಾ.
ಹೌದಲ್ಲ?
ಹಾ ಹಾ, ಏ, ಏ.
ಅಕ್ಕ, ಅಂಜಬೇಡ ನೀ.
ಅಲ್ಲ, ಅವ ಅಣ್ಣ ಏನಂತ ಗೊತ್ತನ ಅಣ್ಣ? ಒಟ್ಟ ಆಗಿದ್ದ ಅಲ್ಲಿ ಒಟ್ಟು ಬಿಡಬೇಡ ನೀನ್, ವಿಡಿಯೋ ಮಾಡ್ತಿರತ್ತ ನಾವು.
ನಾ ಅದೀನಿ, ಅಂಜಾಕ್ ಹೋಗ್ಬೇಡ.
ಅಂದ್ರ ಹಾ, ನೀವಿಬ್ರು ಅಕ್ಕ ತಂಗಿಯನ?
ಹಾ, ಏನ್ ಮಾತಾಡ ಮಾತಾಡಲಕ್ಕ. ಹೌದು ಹೌದು.
ಆ ಸೇಮ್ ಕಾಸ ಕಾಸ ಇಬ್ರು. ಮಹೇಶ್ ಕೇಳ್ಬೇಕ ಡೌಟ್ ಇತ್ತು.
ಅಲ್ಲಿ ಅಣ್ಣ ಏನ ಅಂತಾರ ನೋಡ್.
ಏ ಶಿವು, ಯಾಕ? ಹಾ, ನಡ್ಬಾರ್ಕ್ ಮಾತಾಡ್ ನಾನು ಮೂಡ್.
ಅವಿ ಈ ವರ್ಷ ಒಂದ್ ಇದನ್ ತಂದಿದ್ರು, ಹೋದ ವರ್ಷ ಈಗ ತಂದಿಲ್ಲ ಯಾಕ?
ಏನು?
ಆ ಮಂಗೆ ಓಡ್ಸೋದ್ ಪೈಪ್ನ್ಯಾಗ ಇಟ್ಟ ಡಮ್ ಅನಿಸ್ತಿದ್ದ ಒಬ್ಬ ಅವ. ಯಾಕ ಈ ವರ್ಷ ಇಲ್ಲದ ಇಲ್ಲ, ಇಲ್ಲ ಅಂದ್ರೆ ತೋರಿಸ್ತಿದ್ ನಿನಗೆ.
ಬಾಡು.
ಹಾ ಬಾವುಕ. Okay, thank you. Vijayapura Lakshmi ಅವರ ಕಂಠ ಸಿರಿಲಿ ಮತ್ತೊಂದು ಸೊಗಸಾದ ಗೀತೆ.
Hello hello.
ಚಿಂತಿಲ್ಲ ಅವರು, ಅವರಿದ್ದೇ ನಮ್ಮ ಸುಖ ಇಲ್ಲಪ್ಪ.
ಅಲ್ಲ, ನಿಮ್ ಲವರ್ ಮೇಲೆ ಆಣೆ ಇಟ್ಟಿ ನಾನು.
ಬೇಕಾದಂಗ ನೀ.
ಅಕ್ಕ, ಕಮ್ here.
ನಿಮ್ಮ ನಿಮ್ಮ ಏ ನಿಮ್ಮ ಏ ಸುಮ್ಕೊಂಡ್ರೆ ನಿಮ್ಮ ಅವನು ನಿಮ್ಮ
ಹಲ್.
ಯಾಕಂದ್ರ ಹಾ, ಒಂದ್ಸಲ ನಮ್ಮ ಲೇಡಿ ಟೈಗರ್ಸ್ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಏ ತಡಿ ಯವ್ವ, ಜೋರ ಚಪ್ಪಾಳೆ ಬರ್ಲಿ.
ನಮ್ಮ ಲೇಡಿ ಟೈಗರ್ಸ್,
ಏಯ್ ಏನವ
ನಮ್ಮ ಹೆಣ್ಣು ಹುಲಿಗಳು, ಹೆಣ್ಣು ಹೆಣ್ಣು ಹುಲಿ ಹುಲಿ.
ಏನವ ಮತ್ತೆ ಇಲ್ಲಿ ಯಾಕದಾವ?
ಅವಿ, ಇವು ದಾರಿ ತಪ್ಪ ಬಂದವು, ಇವನ್ನ ಕರೆಕ್ಟ್ ಮಾಡಕ್ ನಾವು ಬಂದೀವಿ.
ನಾವ್ ದಾರಿ ತಪ್ಪಿದ್ವಿ ಅಂದ್ರೆ ನೀವು ಜೀವನ ಮಾಡೋದು ಬಾಳ ವಜ್ಜ ಐತಿ.
ಅಲ್ಲ, ನೀವೇನಾರ ಬಿಲ್ಡಪ್ ಕೊಡ್ತೀರಿ, ನಾ ಹುಲಿ ಇದೀನಿ, ಸಿಂಹ ಅದೀನಿ, ನಾಯಿ ಇದೀನಿ, ಬೆಕ್ಕದೀನಿ ಅಂತೀರಿ.
ಅಪ್ಪಿ ನಾವು ಕಾಡ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ, ಬೋನ್ಯಾಗಿದ್ರು ಹುಲಿ, ಹುಲಿಗಳನ ಇವ.
ಅವಿ. ಓಯ್ ಮಹೇಶ್,
ಮನೆಗಿದ್ರ?
ಅಪ್ಪಿ
ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡಿ ಇವ್ನ ಕಾಡ್ನ್ಯಾಗ ಬಿಡುನು.
ಹಲೋ ಬೇಬಿ, ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್.
ಆ. ಮತ್ತೆ? ಆ ಟಗರಿಗೆ ಮಳ್ಳ ಮಳ್ಳ ಮಾಡೋದು ದೇವ್ರು ನಮಗ್ ಕೊಟ್ಟ.
ಹಂಗ ಮನ್ಯಾಗ ಇಲ್ಲಿ ಕೇಳ, ನಾ ಹೇಳುದು.
ಹಾ.
ಈಗ ನೀ ಅಂಗಳದಾಗ ಆಡ್ತಿರ್ತಿ ಅಂತ ಅನ್ಕೋ.
ಹಾ, ಅನ್ಕೋ ಅಕ್ಕ, ಅನ್ಕೋ.
ಹಾ, ಅಂಗಳದಾಗ.
ಈಗ ಯಾರ ನಾಲ್ಕು ಮಂದಿ ಹಿರಿಯರ್ ಬಂದ್ ನಿನ್ನೇನ್ ಕೇಳ್ತಾರ?
ನಾ ಕುಂಟಬಿಲ್ಲೆ ಆಡ್ತೀನಿ.
ಏ ನೀ ಕುಂಟೆ ಪಿಲ್ಯಾರ ಯಾರೋ ಚೌಕ ಬರ ನನಗೇನ?
ಹಾ, ಯಾರ್?
ಈ ನಾಲ್ಕು ಮಂದಿ ಹಿರಿಯರ್ ಬಂದು ತಂಗಿ ನಿಮ್ಮವ್ ಎಲ್ಲಿದಳ ಅಂತ ಕೇಳ್ತಾರೆ, ನಿಮ್ಮ ಅಪ್ಪ ಎಲ್ಲಿದನ ಅಂತ ಕೇಳ್ತಾರ.
ಹಾ. ನಿಮ್ ಪಪ್ಪ ಯಾರಂತ ಕೇಳ್ತ.
ಅಲ್ಲೇ ತಿಳ್ಕೊ ಎಷ್ಟು ಇಂಪಾರ್ಟೆಂಟ್ ನಾವು ಅನ್ನೋದು.
ಏಯ್, ಏನಿವ ಲಕ್ಷ್ಮಣ್ ಕಣದಾಳ ಇವ. ಅಲ್ಲ, ಅವು ಇಲ್ದ ಬಂದೆ ನೀ.
ಅಪ್ಪ ಇಲ್ಲ ನೀ ಬಂದೇನ?
ಮೊದಲ
ಓಯ್ ಲಕ್ಷ್ಮಿ, ಮನಿಗೆ ಗೃಹಲಕ್ಷ್ಮಿ.
ಅವಿ ಕರೆ ಕಾರ್ಯಕ್ರಮ ಹೋಗುದಿಂದ ಕಮಿಟಿಯರ್ ನಮ್ ಕೈ ಪೇಮೆಂಟ್ ಕೊಡ್ತಾರ.
ಮಮ್ಮಿ.
ಅದು ಲಕ್ಷ್ಮಿನ ನಾ ಇಲ್ಲ ಅನ್ನೋದಿಲ್ಲ.
ಮಮ್ಮಿ ಇಲ್ದ. ಓಯ್.
ಏಯ್ ಅದು ಲಕ್ಷ್ಮಿನ ನಾ ಇಲ್ಲ ಅನ್ನೋದಿಲ್ಲ. ಆ ಲಕ್ಷ್ಮಿಗೊಂದು ಬೆಲೆ ಬರ್ಬೇಕಾದ್ರ ಆ ನೋಟ್ನ್ಯಾಗ ನಮ್ಮ ಗಾಂಧಿ ತಾತ ನಾವ್ ಎದಬೇಕ.
ಅವಿ ಬಾ, ಮನಿಗ್ ಬಾ, ಮನಿಗ್ ಬಾ. ನೀವು ಒಬ್ಬನೇ ಹೆಂಗ್ ಜೀವನ ಮಾಡ್ತಿ ತೋರ್ಸ.
ಅಪ್ಪಿ 21 ವರ್ಷ ಆತು ಒಬ್ಬನ ಜೀವನ ಮಾಡಕ್, ಈಗ ಬಂದ್ ನೀ 2 ವರ್ಷ ಆತ.
ಏನ್ ಇವ ಲಕ್ಷ್ಮಣ್ ಬಾ ಇವ.
21 ವರ್ಷ ಜೀವನ ಮಾಡಿದಾಗ ಇನ್ 20 ವರ್ಷ ಮಾಡೋದು ದೊಡ್ಡದಲ್ಲ. ಮನ್ಯಾಗಿಲ್ಲ ಅಂದ್ರೆ ಏನತ್ತೆ?
ಅದ ತಡಿ. ಓಯ್.
ಖಾನ ಒಳಗ ಕುಂತೀವಿ, ಖಾನ ಒಳಗ.
ಎಷ್ಟು ದಿನ ಉಣ್ತೀಯ ಕಿಸ್ಬಾಯಿ? ಏ ಯಾವತ್ತಿದ್ರು ಮನಿಗ್ ಬರಬೇಕ, ನಾ ಮಾಡಿ ತಿನ್ನಬೇಕ. ಆ ನಿನಗ್ ಮಾಡಾಕಿ
ನಾ ದುಡ್ದು ಹಾಕ್ಲಿಕ್ ನೀ ಏನ ಮಾಡಿ ಹಾಕ್ತಿದ್ದೆ ಅಬ್ಬುಬುಣಿ.
ನಾವು ಕೆಲಸ ಮಾಡ್ತೀವಕ್ಕ ಹೊಲ್ದಾಗ.
ಅವಿ ತಡಿ.
ಎಷ್ಟು ಊರ್ಪಿಗ್ ಬಂದಿಲ್ಲ ನೀ, ಎಷ್ಟು ಊರ್ಪಿಗ್ ಬಂದಿ?
ಏಯ್ ಈ ಕೊರವಾರದಾಗ ಏನು ಬೆಳಿ ಫೇಮಸ್ ಬೆಳಿತಾರ ಹೇಳ.
ಆ.
ಕಬ್ಬ.
ಆ.
Yes, yes, good.
ಕಬ್ಬ.
ಕಬ್ಬ, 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 ಕಬ್ಬ.
ಕಬ್ಬ.
ಅಲ್ಲ, ಅವ್ರಿಗೆ ಗೊತ್ತಿಲ್ಲ ಎಲ್ಲಿ ಬೆಳೆದಾರ ಅನ್ನೋದು. ಕರೆ ಹೇಳಿ, ಏನ್ ಬೆಳಿತಾರ ಫೇಮಸ್ ಕೊರವಾರ? ಏನ್ ಫೇಮಸ್ ಇಲ್ಲಿ ಬೆಳಿ?
ಆ, ಗೋಂಜಾಳ.
ತೊಗರಿ, ತೊಗರಿ ಅಂತ.
ಏ ಅವಿ, ಇಲ್ಲಿ ಗ್ವಾಡಂಬಿ ಬೆಳಿತಾರ.
ಆ? ಹಾ, ಗೋಡಂಬಿ ಅಂತ.
ಹಾ, ಗ್ವಾಡಂಬಿ, ಖಜೂರ.
ಹಾ, ಅದ ರಸಗುಲ್ಲ ಟೈಪ್ ಇರುತ್ತೆ.
ಏ ಇಲ್ಲ.
ಆ ಮುಂಜಾನೆ ಭೇಟಿಯಾಗ ರೋಡಿಗೆ ಇರುತ್ತಲ್ಲಿ.
ಉವ್ವ.
ಅಕ್ಕ, ಇಲ್ಲ, ಅದು ಹೇಳೋದು ಅವ್ರು ಏನ್ ಹೇಳತ್ತಾರ ಗೊತ್ತಾಯ್ತಾ?
ಇಲ್ಲಿ ತೊಗರಿ ಬೆಳಿತಾರ.
ಹಾ, ತೊಗರಿ ತೊಗರಿ.
ಯಾರನ್ನ ತಗೋರಿ? ಏನ್ ಆಗ ತಗೋರಿ ತಗೋರಿ ಅಂದ್ರ ಮತ್ತೆ ಇಡೀ ಅವ್ರಿಗೆ ಸಾಲದಲ್ಲ ಏನಿ? ಏ ಸುಮ್ರ ಕಾಕ.
ಏ ಮಾವ.
ಏ ಅವೇ, ಆ ಕಾಕಾಗ ಯಾಕೆ ಬೆನ್ನತ್ತಿ? ಪಾಪ ಅದ. ನಾನ್ ನಿನ್ನ ಒಳ್ಳೇದ ಕೇಳುದು.
ಏನ?
ಅದ ತಾಡದ ಮಳಿ ಅಪ್ಪಿ, ಹಳೆ ಕಾಲ ಜನರೇಟರ್ ಚಲೋ ಆತಂದ್ರ ಅದ ಬಂದ್ ಆಗೋದಿಲ್ಲ.
ಯಾರನ್ನ ಅಂಜಿಲ್ಲ ಅಯ್ಯೋ.
ಆ?
ಭೂಮಿ ತಾಯಿ ಇದ್ದಾಗ ನಾವು ವಿದ್ಯಾಶ್ರೀ ನೋಡ, ಮಸಬ್ನಾಳ್ ವಿದ್ಯಾ ನೋಡಿ ಇಲ್ಲ?
ಆಬಾ, ಜಾಬಾ, ಆ, ಆಬಾ. ಮೊನ್ನೆ ಒಂದ್ ನಮ್ಮ SP video ಕಳ್ಸ್ಯಾನ, ಅದನ್ನ ಕಳಿಸ್ತೀನಿ ನೋಡಿ.
ಏಯ್, ನಮ್ಮ ಮಸಬಿನಾಳ ವಿದ್ಯಾ ನೋಡಿ ಇಲ್ಲ? ನಿಮಗ್ ಫೈಟಿಂಗ್ ಕೊಡಕ್ಕ ಎಲ್ಲದ ನಾವು ಕಂದಾಳ್ ಲಕ್ಷ್ಮಣ ಇದ್ದಂಗ ನೀ.
ಯಾರ?
ನೀ ನಾವೇನಿದ್ರು ವಿದ್ಯಾಶ್ರೀ ಮಸಬಿನಾಳ ವಿದ್ಯಾಶ್ರೀ ಇದ್ದಂಗ ನಾವು.
ನಾ ಯಾರಿದ್ದಂಗಲ್ಲವ. ನಾವ್ ಯಾರಿಗೆ ಹೋಲಿಕೆ ಮಾಡ್ಕೊಳೋದಿಲ್ಲ.
ಹಾ.
ನಮ್ಮ ಹುಡುಗರಿಗೆ ದೋಸ್ತ ಆಗಿ ನಮ್ಮ ತಂದೆ ತಾಯಿಗೆ ಮಗ ಆಗಿರ್ತೀನಿ, ಆಟ ಸಾಕು.
ಏನಂದಿ? ಬರೇ ತಂದೆ ಅಷ್ಟ ಅನ್ನಲ್ಲ, ತಾಯಿ ಯಾಕಂತಿ?
ನನ್ನ ತಂದೆ ತಾಯಿಗೆ ಮಗನಾಗಿರ್ತೀನಿ ಅಂದಿನ. ಮೊದಲ ಬರೋದು ತಂದಿನ.
ತಾಯಿ ಅಂದ್ರೆ
ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಏ ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್ ಹೇಳ.
ಓಯ್!
ಏ,
ಪಾಪ ಪಾಪ, ಮಮ್ಮಿ ಇಲ್ದ ನಮ್ಮನ್ನ ಹೆಂಗ್ ತಗದಿ?
ನೇಮ್ ನೇಮ್. ಹಾ, ಇಲ್ಲ, ಬೇಕರಿಯಾಗ ಬೋನ್ ಮಾಡ್ತಾರಲ್ಲ, ಹಂಗ ಮಾಡ್ಯಾನ.
ಜೆರಾಕ್ಸ್.
ಗೂಟ ಗೋಡ್ಯಾಗಿತ್ರಿ.
ಹಾ.
ನಾವ್ ಅಲ್ಲೇ ಹೋಗಿ ಕುದ್ರಾಕತ್ತೀವಿ ಅಟ್ಟೆ.
ಆದ್ರ ನೀ ಬೆಂಕಿ HMT.
ಯಾಕ HMT? ಬಾಯಿಲೆ ನಮ್ಮ ಅಪ್ಪಗೆ HMT ಎದಕ್ಕಂದಿ?
ಎಚ್ ಇವಾಗ ನೋಡ್ರಿ, ಶ್ರೀಶೈಲ್ ಅನ್ನಾಗ ಶ್ರೀಶೈಲ್ ಅಲ್ರಿ, ಅವ್ರ ಮೂಲತಃ ಹೆಸರು HMT.
ಹಾ, ಹಂಗಂದ್ರ
ಹೆಣ್ಣು ಮಕ್ಕಳ ತಂದಿ. ಹಾ,
ಈಟ್ ಹೇಳ್ಬಿಡ್ತಾನ ನೋಡ್ರಿ, ಬಂದು ಬಂದು ಒಟ್ಟು ತಾಂದಿ ತಾಂದಿ ಮಾಡ್ಕೊಂಡ್ ಕೂತಾನ, ಓಸು ತಾನೇ ತಗೊಂಡಾನ.
ಆದ್ರ ನೀ ಬೆಂಕಿ ಅಣ್ಣ.
ಹಾ ನೋಡು
ಇವ್ ಒಬ್ರರ ಇವ್ರ ಅಣ್ಣ ಅಂತಾರ, ಅಣ್ಣ ಅಂತ ಏನಂತಿ?
ಹಾ.
ಪಪ್ಪ.
ಪಪ್ಪ ಪಪ್ಪ ಪಪ್ಪ.
ಏಯ್ ನವನ ನನಗಲ್ಲ ನೀನ್ ನವನ.
ಹಾ.
ಹಾ, ನೀವು ಹಳೆಯಾಗ
ನನಗ ಅಣ್ಣ ಅಂದ್ರೆ ಕಿವಿನ ಕೇಳೋದಿಲ್ಲ.
ಹಾ, ಮೈಲಾರಿ ಅಣ್ಣ.
ಏ ಮೌನ ಎಲ್ಲಾರು ಅಣ್ಣನಕತ್ರ ಮಠಕ್ ಹೋಗುದ ಅಣ್ಣ ಹಂಗ.
ಪರ್ಸು ಅಣ್ಣ, ಮೈಲಾರಿ ಅಣ್ಣ.
ಅವಾಗ ಅಣ್ಣ ನಡೀತೈತಿ, ಅವ್ ಮೊದಲ ಬರಿಗಾಡ್ ಕೂತಾರ ಅವ.
ಆವಿ ಬಿಡ. ಅವಕ್ ಅಣ್ಣ, ಅವಕ್ ನಾವು ಅಣ್ಣ ಅಂದ್ವಿ ಅಂದ್ರ ಅವ್ರು ಅವಿ ಅವ್ರಿಗೆ ಅಣ್ಣ ಅಂದ್ವಿ ಅಂದ್ರ ನಾವು ಅವ್ರ ತಗದೇನು ಮಣ್ಣಾಗಿಡ್ಬೇಕನ?
ಇಲ್ಲ ದೋಸ್ತ. ರವಿ ಹೇಳಕ್ಕೆ.
ಮನಸ್ಸ ಅದ ಅದ ಇರ್ಬೇಕ.
ಅವಿ ಬ್ಯಾಡ, ನಾ ರೋಚ್ ಗೆದ್ರೆ ನೀವು ಇಬ್ರು ತಡಿದಿಲ್ಲ.
ಆ?